ದೀಪಾವಳಿ ಹಬ್ಬದಂದು ಬಂಗಾರ ಪ್ರಿಯರಿಗೆ ಗುಡ್ ನ್ಯೂಸ್ ಇದು. ಸತತವಾಗಿ ಏರಿಕೆ ನಂತರ ಇಳಿಕೆ ಕಂಡಿದೆ ಚಿನ್ನ ಬೆಳ್ಳಿ ದರ. ಹಲವು ದಿನಗಳ ನಂತರ ಇಳಿಕೆ ಕಂಡಿದೆ ಬಂಗಾರದ ಬೆಲೆ. ಇಂದು 10 ಗ್ರಾಂ ಚಿನ್ನದ ದರದಲ್ಲಿ 3,000 ರೂಪಾಯಿ ಇಳಿಕೆಯಾಗಿದೆ. ಇಳಿಕೆಯೊಂದಿಗೆ 10 ಗ್ರಾಂ ಚಿನ್ನದ ದರ 1.26 ಲಕ್ಷ ರೂಪಾಯಿಗಾಗಿದೆ. ಇನ್ನು 1 ಕೆಜಿ ಬೆಳ್ಳಿ ದರದಲ್ಲೂ 9,000 ರೂಪಾಯಿ ಅಗ್ಗ ಆಗಿದೆ, ಅಂದರೆ ಕಡಿಮೆಯಾಗಿದೆ. ಇಂದು 1 ಕೆಜಿ ಬೆಳ್ಳಿ 1.60 ಲಕ್ಷ ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ದೀಪಾವಳಿ ಹಬ್ಬದಂದು ಬಂಗಾರ ಪ್ರಿಯರಿಗೆ ಗುಡ್ ನ್ಯೂಸ್ ಇದು. ಸತತವಾಗಿ ಏರಿಕೆ ನಂತರ ಇಳಿಕೆ ಕಂಡಿದೆ ಚಿನ್ನ ಬೆಳ್ಳಿ ದರ. ಹಲವು ದಿನಗಳ ನಂತರ ಇಳಿಕೆ ಕಂಡಿದೆ ಬಂಗಾರದ ಬೆಲೆ. ಇಂದು 10 ಗ್ರಾಂ ಚಿನ್ನದ ದರದಲ್ಲಿ 3,000 ರೂಪಾಯಿ ಇಳಿಕೆಯಾಗಿದೆ. ಇಳಿಕೆಯೊಂದಿಗೆ 10 ಗ್ರಾಂ ಚಿನ್ನದ ದರ 1.26 ಲಕ್ಷ ರೂಪಾಯಿಗಾಗಿದೆ. ಇನ್ನು 1 ಕೆಜಿ ಬೆಳ್ಳಿ ದರದಲ್ಲೂ 9,000 ರೂಪಾಯಿ ಅಗ್ಗ ಆಗಿದೆ, ಅಂದರೆ ಕಡಿಮೆಯಾಗಿದೆ. ಇಂದು 1 ಕೆಜಿ ಬೆಳ್ಳಿ 1.60 ಲಕ್ಷ ರೂಪಾಯಿಗೆ ಮಾರಾಟ ಆಗ್ತಾ ಇದೆ.